ಅಲ್ಲ, ಈ ವೀರನಗೌಡ ವೈಷ್ಣವಿನ್ ಕರ್ಕೊಂಡು ಎಲ್ಲಿ ಹೋದ? ಮೊದ್ಲ ನಮ್ಮ ಓಣ್ಯಾನರ ಊರ್ ಬಿಂಜಾಲ್ಯಾರ ಬಾಯಿಗೆ ಬಂದಂಗ ಮಾತಾಡ್ತಾರ. ಅಲ್ಲ, ಈ ಹುಡುಗ ಇಷ್ಟು ದಿನಾನ ತಡ್ಕೊಂಡಾನ, ಮದುವೆ ಆಗ ಮಟ ಇನ್ನೊಂದ್ ಎಂಟು ದಿನ ತಡ್ಕೋವಲ್ಲ. ಆಗ್ಲಿ ಆಕಿನ ಹೊರಗೆ ಕರ್ಕೊಂಡು ಹೋಗುವಂತ ಹರ್ಕತ್ತ ಏನಿತ್ತ? ವೀರನಗೌಡ ವೈಷ್ಣವಿನ ಎಲ್ಲಿ ಕರ್ಕೊಂಡು ಹೋದ? ಎಲ್ಲಿ ಹೋಗಿರ್ಬೋದು?
ಚೆನ್ನಿ,
ಏನ ಮುಂಜಾನಿಂದ ಚನ್ನಿ ಚನ್ನಿ ಅಂತ ಸೆರಗ್ ಹಿಡ್ಕೊಂಡ ಹಿಂದ ಸುಳ್ಯಾಕ ಕುಂತಿಯಲ್ಲ?
ಲೇ ಲೇ ಚೆನ್ನಿ, ನಿನಗೆ ಹೆಂಗಿದ್ರು ಸಮಾಧಾನ ಲೇ? ಮುಂಜಾನೆ ಎದ್ದು ಏನ ಒಟ್ಟು ತಾಜಾ ಹವಾ ಕುಡಿಯಾಕ ಒಟ್ಟು ಗೀರಿ ಅಂತೇನೆ ಹೊಲಕ್ ಹೋದ್ರ ಹ ಅಲ್ಲಿ ಬಂದು ಆದ್ಯಾಕ ಬಂತು ಏದ್ಯಾಕ ಬಂತು ಅಂತ ಹಾಳ ಸಂಶಯ ಮಾಡ್ತಿದಿ. ಮನ್ಯಾಗ ನಿನ್ನ ಹಂತಲ್ಲಿ ಬಂದ್ರ ಮುಂಜಾನಿಂದ ಏನ್ ತಲಿ ಹಿಡಿಸಿ ಅಂತಿದೀ. ನಿನಗೆ ಹೆಂಗಿರ್ಬೇಕ್ರೆ? ಹೊರಗೆ ಹೋಗಾಕು ಬಿಡಂಗಿಲ್ಲ, ಮನ್ಯಾಗ ಚಂದಾಗಿ ಇರಾಕು ಬಿಡಂಗಿಲ್ಲ. ನಿನಗ ಗಂಡ ಹೆಂಗಿದ್ರು ಸಮಾಧಾನ?
ತಡಿ, ಆಗಲೇನಂದಿ? ಮುಂಜಾನೆ ತಾಜಾ ಹವಾ ಕುಡುದು ನನ್ನ ಈರಿ ಹಂತೆಲೆ ಒಟ್ಟು ಹೋದ್ರ?
ಥೋ ಅವನವನ ನನ್ನ ಏರಿ ನೆನಪಾಗಿ ಅಕ್ಕಿ ಹೆಸರು ಬಾಯಾಗ ಬಂದ್ಬಿಡ್ತು. ಆತ್ ಬಿಡ, ಇದು ನನ್ನ ಹೆಂಡತಿ ನನ್ನ ಹಿಡ್ಕೊಂಡು ಜಡಿತಾಳ, ಏನ್ ಮಾಡ್ಲಿ?
ನಿನ್ನ ಕೇಳಕುಂತನಿ, ನನ್ನ ಈರಿ ಅಂದ್ಯಲ್ಲ, ಹಂಗಾರ ನಿನಗೂ ಈರಿಗೂ ಏನೋ ಸಂಬಂಧ ಐತಿ.
ಲೇ ಚನ್ನಿ, ಹಿಂಗ್ಯಾಕ್ ಮಾಡಾಕತ್ತಿ? ನಾ ಒಂದ್ ಹೇಳ್ತೇನಿ, ನೀ ಇನ್ನೊಂದು ಕೇಳಿಸ್ಕೊಂತಿ.
ಏನಂದಿ? ನಾನೇ ಇನ್ನೊಂದು ಕೇಳಿಸ್ಕೊಂತೇನೆ ನೋಡ, ನಿನಗಿಂತ ಹತ್ತು ವರ್ಷ ಸಣ್ಣಾಕಿ, ನಿನ್ನಂಗ ಕಿವಿ ಕಣ್ಣು ಹೋಗಿಲ್ಲ, ಇನ್ನೂ ಅದಾವ. ನೀನೇ ನನ್ನ ಈರಿ ಅಂದಿದ್ದೆ ಪಕ್ಕ ಕೇಳಿಸ್ಕೊಂಡೇನಿ.
ನಿನ್ನವನ ನೀನ ಹರೇ ನೀರ ಕುಡಿಯಕಿ ನೀನ ಅಂದಕರ ಹರಾಮಿ. ನಮ್ಮಂಗ ತುಂಬಿಟ್ಟಿದ್ ನೀರ್ ಕುಡಿಯಕ್ಕೆ ನೀನ? ಕಿವಿ ಕಣ್ಣು ಮೂಗು ಬಾಯಿ ಹಾ ಎಲ್ಲ ಚುರುಕಾದಾವ. ನಾನು ಬಲ್ ನನ್ ಮಗನಾದಿನಿ ಚೆನ್ನಿ. ಅಲ್ಲಿ ಹಳೆಯ ಬಂದ ಹ ಸೊಸಿ ಬರಾಕತ್ತಾಳ. ಇಷ್ಟಾದ್ರೂ ನನ್ನ ಮ್ಯಾಲೆ ಹಾಳು ಸಂಶಯ ಮಾಡಿ ಮಾಡಿ ನಾ ಏನ್ ಹೇಳಿದ್ರು ನಿನ್ ಕಿವಿಗೆ ಈರಿ ಅಂತನ ಕೇಳಿಸ್ತತಿ. ನಾ ಅಂದಿದ್ದು ಮುಂಜಾನೆದ್ದು ತಾಜಾ ಹವಾ ತಗೊಳಕ ಗೇರೆ ಹೊಲಕ್ಕ ಹೊಕ್ಕ ನೀ ಅಂತ, ನಿನಗದು ಈರಿ ಅಂತ ಕೇಳಿಸೈತಿ. ನಾ ಏನ್ ಮಾಡ್ಲಿ? ಅಂದಂಗ ಚೆನ್ನಿ, ದೌಡ್ಯಾಗಿನ ಹೊಲು ಬಿದ್ದಾಗಿಂದ ಏನ್ ಮಾತಾಡಿದ್ರು ತದಲ ಬದಲ ಕೇಳಿಸ್ತತಿ.
ನನ್ನ ಈರಿ ಅಂದಿದ್ದು ಖರೇನೋ ಅಥವಾ ಕೆರೆ ಹೊಲ ಅಂದಿದ್ದು ಖರೇನೋ ಅನ್ನೋದು ಅರ್ಥನ ಆಗವಲ್ದು. ಏನಂದಿಯೋ? ನನಗೇನ್ ಕೇಳಿಸ್ತೋ? ಇರ್ಲಿ ಇರ್ಲಿ, ಸತ್ಯ ಎಂದಿಲ್ದ ಒಂದು ದಿನ ಹೊರಗ ಬರಾಕ ಬೇಕ. ಮುಂದೆ ಇಡೋ ಹೆಜ್ಜಿನ ಎಚ್ಚೆತ್ಕೊಂಡಿಡು.
ಚೆನ್ನಿ, ಮತ್ತ ಎಷ್ಟೊತ್ತಿಗೆ ಹೋಗೋನು?
ಎಲ್ಲಿಗೆ ಹೋಗ್ಬೇಕು?
ವೀರನಗೌಡ ಹೇಳಿದ್ನಲ್ಲ ಲಗ್ನ ಪತ್ರ ಕೊಡಾಕ ಮಲ್ಲವನ್ ಮನೆಗೆ ಹೋಗೋಣಂತ.
ಮಗಳ ಮನೆಗೆ ಹೋಗಾಕ ಕುಣ್ಯಾ ಕುಂತಾನ ತಕ ತೈ ಅಂತ. ಈರನ್ಗೌಡ ಎಲ್ಲೇ ಈ ಮದ್ವಿ ಮಾಡ್ಕೊಳಕ ಒಲ್ಲೆ ಅಂದ್ಗಿಂದಾನ ಅಂತ ಆ ಮಲ್ಲವನ ಮನೆಗೆ ದೊಡ್ಡ ಮನಸ್ಸು ಮಾಡಿ ಹೊಂಟೇನಿ. ಏನ್ ಮಾಡ್ಬೇಕ? ಒಂದ್ ಬೇಕಂದ್ರ ಇನ್ನೊಂದು ಬಿಡಾಕ ಬೇಕಲ್ಲ.
ಚನ್ನಿ, ಏನ್ ಬಿಡ್ತಿದಿ?
ಆ, ಅದೇ ಎಷ್ಟೊತ್ತಿಗೆ ಮನಿ ಬಿಡೋನು?
ಚನ್ನಿ, ಈಗ ಹೋಗ್ಬಿಡಣ ಅಂದ್ರ ಮಧ್ಯಾಹ್ನ ಮಟ ಅಂದ್ರ ಮಲ್ಲವ್ವನ ಮನ್ಯಾಗ ಮಸ್ತ್ ಊಟ ಆಕತಿ. ಮಲ್ಲವ್ವನ ಕೈಯಾಗ ಕಾರ್ಬ್ಯಾಳಿ ಭಾರಿ ರುಚಿ ಆಕೇತಿ. ಎಷ್ಟು ದಿನ ಆತ ಉಂಡು.
ಯಾಕ ನಮ್ಮ ಮನ್ಯಾಗಿಂದ ಕಾರ್ಬ್ಯಾಳಿ ಹುಳ ಬಿದ್ದಿರ್ತತನ? ಮಗಳ ಮನೆ ಅಂದು ಕಾರ್ಬ್ಯಾಳಿ ಉಣ್ಣಾಕ್ ಹೊಂಟಾನ. ನಡಿ, ಬೀಗರ ಊರ್ ಹೊಂಟೇವಿ. ಚಂದಗೆ ರೇಷ್ಮೆ ಅಂಗಿ ರೇಷ್ಮೆ ಲಪಾಟಿ ಹಾಕೋ. ನಾನು ಇದ್ದು ಬಿದ್ದಿದ್ ಬಂಗಾರ ಎಲ್ಲ ಹಾಕೋತೇನಿ. ಅವ್ರಿಗೆ ಗೊತ್ತಾಗ್ಲಿ ಅವ್ರಕ್ಕಿಂತ ನಾವೇನು ಕಡಿಮೆ ಇಲ್ಲ ಅಂತ. ಬಾ.
ಅವರು ನಮ್ಕಿಂತ ಹೆಚ್ಚ ಅದಾರ್ಲಿ ಚೆನ್ನಿ. ಏನಾರ ಯಾಕಾಗ್ಲಿ, ನಮ್ಮ ಮಲ್ಲವ್ಗ ಒಳ್ಳೆ ಮಂತ್ಯಾನ ಸಿಕ್ಕ ಗಂಡನ ಮನ್ಯಾಗ ಚಂದ ಅದಾಳ, ಅಷ್ಟ ಸಾಕ. ಮಲ್ಲವ್ಗ ಇರೋದು ಒಂದ ಕೊರಗ, ತವ್ರ ಮನಿಯರು ಬರಂಗಿಲ್ಲ ಹೋಗಂಗಿಲ್ಲ ಅಂತ. ಆದ್ರ ನಮ್ಮ ವೀರನಗೌಡ ಭಾರಿ ಶಾಣೆ ಅದಾನ. ಮುಂದ ನಾವಿಲ್ಲದ ಕಾಲಕ್ಕ ಮಲ್ಲವನ್ನ ಕರ್ಕೊಂಬರೋದು ಕಳ್ಸೋದು, ಆಕಿಗೆ ಕಷ್ಟ ಸುಖದಾಗ ಭಾಗಿಯಾಗೋದು ಮಾಡ್ತಾನ ಅನ್ನೋ ನಂಬಿಕೆ ನನಗೈತಿ. ಇರೋರು ಮೂರ್ ಮಂದಿ ಮಕ್ಕಳದಾರ, ಎತ್ತಾಗರ ಚಂದ ಇದ್ರ ಅಷ್ಟ ಸಾಕ. ಹೆಚ್ಚಿಂದ ನನಗರ ಇನ್ನ ಏನ್ ಬೇಕ?
ಎಲ್ಲದಿಯ ಮರಯ್ಯ? ತಗೋ ಇದನ್ನ ಲಪಾಟಿ ಅಂಗಿ.
ಹಾ, ಬಂದೆ. ವೀಕ್ಷಕರ, ದಯಮಾಡಿ ಈ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ. ನೀವು ಹೈಪ್ ಮಾಡೋದ್ರಿಂದ ನಮ್ಮ ಚಾನಲು ಆದಷ್ಟು ಬೆಳಿತೈತಿ ಸ್ನೇಹಿತರ. ದಯಮಾಡಿ ಎಲ್ಲರೂ ಕೂಡ ತಪ್ಪದೆ ಹೈಪನ್ನ ಮಾಡಿ. ಅಲ್ಲ, ಈ ಚೆನ್ನಿ ಮದುವೆಗೆ ಕರ್ಯಾಕ್ ಹೊಂಟಾಳೋ ಅಥವಾ ನಾವು ಇದ್ದವ್ರದೇವಿ ಅಂತ ತೋರ್ಸಾಕ್ ಹೊಂಟಾಳೋ? ಎಷ್ಟೋ ತಾತ ಕೋಲ್ಯಾಗ ಸೀರೆ ಉಟ್ಕೊಳಕತ್ತ ಯಾ ಕಾಲಕ್ಕ ಹೊರಗ್ ಬರ್ತಾಳೋ ಏನೋ. ಹೋಗ್ಲಿ ಬಿಡು, ಏನಾರ ಅಂದ್ರ ಮತ್ತ ಬರಾಕ ವಲ್ಯ ಅಂದ್ಕಿಂದಾಳ. ಯಾವಾಗ ಬರ್ತಾಳೋ ಬರ್ಲಿ.
ನಡಿಯ ಮರಯ್ಯ, ಹೋಗೋಣ.
ಚೆನ್ನಿ, ಏನ್ಲೇ ಇದು ಬ- ಬ- ಬಡ್ಡಿ ಬಂಗಾರ ಮಗಿಲ್ಲ?
ಏನಂದ್ರಿ?
ಕಾಲಾಗ ಮಕಮಲ್ ಚಪ್ಪಲ್, ಮ್ಯಾಗ ಉದ್ದನ್ ಜಂಪರ್, ಒಂಥರ ಬಡ್ಡಿ ಬಂಗಾರಮ್ಮ ಆದಂಗಾಗಿಯಲ್ಲ ಅಂದ್ಯ.
ಖರೆ ಏನ್ರಿ? ನಿಮ್ ಕಣ್ಣಾಗ ಚಂದ ಕಂಡೇನಿ ಅಂದ್ರ ಎಲ್ಲಾರ ಕಣ್ಣಿಗೆ ಚಂದ ಕಾಣಿಸ್ತಾನೆ.
ಅಲ್ಲೇ ಚನ್ನಿ, ಇಷ್ಟು ವಯಸ್ಸು ಹೋಗ್ಯಾವ, ಈ ವಯಸ್ಸಕ್ಕ ಇದೆಲ್ಲ ಯಾಕೆ ಬೇಕಾಗಿತ್ತಲೇ?
ತಗೋರಿ, ಹೆಂಡತಿ ಹೊಗಳಾಕತ್ತಾನ ಅಂತ ಮಾಡಿದ್ದೆ, ಇವ ಹೆಂಡತಿನ ತೆಗಳಾಕತ್ತಾನ ಕುಂತಾನ ನೋಡು. ಶ್ರೀಮಂತರ ಮನೆಗೆ ಇಂಥ ವೇಷ ಹಾಕೊಂಡ ಹೋಗ್ಬೇಕ ಅಂದ್ರ ನಮಗೊಂದು ಮಾನ ಮರ್ಯಾದೆ ಸಿಗುದು.
ಚನ್ನಿ, ನಾವ್ ಹೆಂಗಿರ್ತೇವಿ ಹಂಗ ಹೋಗ್ಬೇಕ. ಮಕ ನೋಡಿ ಮಳ ಹಾಕಬಾರ್ದ.
ಅಯ್ಯ, ನಿನ್ನ ಉಪದೇಶ ನನಗ ಬೇಕಾಗಿಲ್ಲ. ನಡಿ, ಹೊತ್ತಕತಿ, ಹೋಗಿ ದೌಡ್ ಮಾಡಿ ಹೊಳ್ಳಿ ಬರ್ಬೇಕ.
ಬಾ, ಬಡ ಬಡ.
ಅಯ್ಯ, ಹೊಂಟ್ರಿಲ್ಲ, ಮನೆಗೆ ಕೀಲಿ ಹಾಕ್ರಿ.
ಮನ್ಯಾಗ ವೈಷ್ಣವಿ ಅದಾಳ, ಮತ್ತ್ಯಾಕ ಕೀಲಿ ಹಾಕ್ತಿದಿ?
ಅಯ್ಯ, ನನ್ನ ತಲಿನ ನಿಮಗ ಹೇಳೋದ ಮರ್ತ್ಯ. ವೀರನ್ಗೌಡ ಯಾಕನ ವೈಷ್ಣವಿನ ಕರ್ಕೊಂಡು ಎಲ್ಲಿ ಹೋದ್ನ ಏನ?
ಏನ, ವೀರನ್ಗೌಡ ವೈಷ್ಣವಿನ್ ಕರ್ಕೊಂಡು ಹೋದ್ನಾ? ಹಂಗ ಹೋಗುದಿದ್ರ ನಮಗ ಹೇಳಿ ಕರ್ಕೊಂಡು ಹೋಗಿದ್ದ. ಒಳಗ ವೈಷ್ಣವಿ ಇರ್ಬೇಕ, ಚಂದಗೆ ನೋಡಿ ಇಲ್ಲ.
ಅಯ್ಯ, ಇಬ್ರು ಕೂಡ ಹೋಗಿದ್ದ ನೋಡೇನಿ ನಾನ ಕಣ್ಣಾರೆ.
ಮತ್ತ ವೀರನ್ಗೌಡನ್ ಕೇಳ್ಬೇಕಾಗಿತ್ತು ಯಾಕ ಏನು ಅಂತ.
ಎರಡು ಮಂದಿ ಹಿಂದ ಮುಂದೆ ಹೋದ್ರು, ಅದಕ್ಕ ಹೊಂಟಾರ ಇನ್ನ ಏನು ಕೇಳೋದ್ ಬೇಡ ಅಂತ ಸುಮ್ನಿದ್ದೆ.
ಹಂಗಾರ ಮನ್ಯಾಗಿಂದ ಫೋನ್ ತಂಬ ಇಲ್ಲಿ. ಫೋನ್ ಹಚ್ಚಿ ವೀರನ್ಗೌಡಗ ಎಲ್ಲಿ ಹೋಗಿ ಏನ ಅಂತ ವಿಚಾರ ಮಾಡೋನು.
ಆ ಫೋನ್ ವೈಷ್ಣವಿ ಕೈಯಾಗ ಹಿಡ್ಕೊಂಡು ಹೋದ್ಲ.
ಏನ, ಫೋನ್ ಹಿಡ್ಕೊಂಡು ವೈಷ್ಣವಿ ಹೊರಕ್ ಹೋದ್ಲ? ವೀರನ್ಗೌಡ ವೈಷ್ಣವಿನ್ ಕರ್ಕೊಂಡು ಎಲ್ಲಿ ಹೋಗ್ಕಾನ? ಹೋಗುದಾದ್ರ ಮನ್ಯಾಗ ನಮ್ಗ ತಿಳಿಸ್ತಾನ. ಎಲ್ಲೋ ಇದ ಹಾದಿ ತಪ್ಪದಂಗ ನನಗ ಕಾಣ್ಸಾಕ್ ಕುಂತತಿ. ಜನ್ನಿ ತಡಿ, ನೀ ಇಲ್ಲೇ ಇರು, ನಾನು ವೀರನ್ಗೌಡ ವೈಷ್ಣವಿ ಎಲ್ಲಿ ಹೋಗ್ಯಾರ ಅಂತ ನೋಡ್ಕೊಂಡು ಬರ್ತಾನಿ.
ಹೋಗ, ಇಬ್ರು ಹೊಸದಾಗಿ ಮದುವೆ ಕುಂತಾರ, ಏನಾರ ಕೆಲಸ ಇದ್ದಿತ್ತು ಹೋಗ್ಯಾರ. ಶಿವಪೂಜೆದಾಗ ಕರಡಿ ಬಿಟ್ಟಂಗ ನೀ ಯಾಕೆ ಹೊಕ್ಕಿ? ನಡಿ, ಬಡ ಬಡ ಮಲ್ಲವ್ರ ಮನೆಗೆ ಹೋಗಿ ಲಗ್ನ ಪತ್ರ ಕೊಟ್ಟು ಉಂಟುಟ್ಲೆ ಬರೋನು. ಬಾ ಬಾ, ಹೊತ್ತಕತಿ.
ವೈಷ್ಣವಿನ ವೀರನ್ಗೌಡ ಕರ್ಕೊಂಡು ಹೋಗ್ಯಾನಂದ್ರ ನಂಬಕ ಆಗವಲ್ದ.
ಬರ್ರಿ.
ಹಾ, ಬಂದೆ.
ವೀಕ್ಷಕರೇ, ಈ ಕತಿ ಮುಂದುವರಿಬೇಕಂದ್ರ ತಮ್ಮೆಲ್ಲರ ಸಹಕಾರ ನನಗೆ ಬೇಕ ಬೇಕ. ದಯಮಾಡಿ ಎಲ್ಲರೂ ಕೂಡ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ನಿಮಗೆ ಇಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಮುಂದೆ ಕತಿ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ನನಗೊಂದು ಪ್ರೋತ್ಸಾಹ ಸಿಗ್ತೈತಿ ಸ್ನೇಹಿತರೆ. ಮರಿದಂಗ ಒಂದು ಕಮೆಂಟ್ ಮಾಡ್ರಿ.
ಮಲ್ಲಿ, ನಾನು ತೋಟದ ಮಠ ಹೋಗಿ ಬರ್ತೇನೆ.
ಹೋಗಿ ಬರ್ರಿ.
ಮಾವರ, ನೀವಾ? ಅತ್ತಿಯವ್ರ ಆರಾಮದಿರಿ? ಬರ್ರಿ ಒಳಗ. ಮಲ್ಲಿ, ಮಲ್ಲಿ, ಬಾಯಿಲೆ, ಯಾರು ಬಂದಾರ ನೋಡು. ನಮ್ಮ ಮಲ್ಲವನ್ನ ಎಷ್ಟು ದಿನ ಆಗಿತ್ತು ನೋಡಿ. ಇವತ್ತ ಮಲ್ಲವ್ಗ ಬಹಳ ಖುಷಿ ಆಕೇತಿ.
ಹ್ಮ್ ಮನಿ ದುರ್ಗ ಆಗೈತಿ, ಭಾರಿ ದೊಡ್ಡ ಕ್ವಾಟ್ ಇದ್ದಂಗ ಐತಿ.
ನಮ್ಮ ಮಲ್ಲವಂದು ದೊಡ್ಡ ಮಂತ್ಯಾನ. ಆಕಿ ಮನಿ ನೋಡಿದ್ರ ಹಸದ್ ಹೊಟ್ಟಿ ತುಂಬತತಿ.
ಹೊಸದ್ ಹೊಟ್ಟಿ ತುಂಬಂಗಿದ್ರ ಕಾರ್ಬ್ಯಾಳಿ ಉಂಟನಿ ಮಲ್ಲವನ ಕೈಯಾಗಿಂದು ಅಂತ ಕುಣ್ಕೋಂತ ಬಂದೆಲ್ಲ. ಯಾಕ ಇಲ್ಲಿ ಬಂದಿಂದ ಹೊಟ್ಟಿ ತುಂಬ್ತಾನೆ?
ಬಾ ಇಲ್ಲಿ, ಯಾರ್ ಬಂದಾರ ನೋಡು.
ಯಾರ್ ಬಂದಾರ? ಯಪ್ಪ, ಯವ್ವ, ಆರಾಮದಿರ್ಬೆ?
ಮಲ್ಲವ್ವ, ಆರಾಮದಿಯಮ್ಮ? ಅಳಿಯಂದ್ರ ನೀವು ಆರಾಮದೀರ? ನಾನ್ ಆರಾಮದೇನ್ರಿ ಮಾವಾರ. ಏನ ಬಾ ದಿನಕ್ಕ ಇತ್ತಾಗ ಹೆಜ್ಜೆ ಹಾಕಿರಿ?
ಯಪ್ಪ, ಇವತ್ ನೆನಪಾದ್ನೇನ? ಮದುವೆಯಾಗಿ ಐದು ವರ್ಷ ಆಗಕ್ ಬಂತ, ಒಂದಿನಾನು ನನ್ ನೆನಪ್ ಬರ್ಲಿಲ್ಲ ನಿನಗ?